Hi, welcome Ashwini Lochan channel. Please subscribe ಮಾಡಿ ಎಲ್ಲರೂ. ಉತ್ತರ ಕರ್ನಾಟಕ ಸ್ಟೈಲಿಯ ಸ್ಪೆಷಲ್ ಆಗಿರುವಂತಹ ಹೆಸರು ಕಾಳಿನ ಕರಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಸ್ವಲ್ಪ ಹೆಸರು ಕಾಳನ್ನು ತೊಗೊಂಡಿದ್ದೀನಿ, ಡೈರೆಕ್ಟಾಗಿಯೇ ನೆನೆಸಿಲ್ಲ, ಏನೂ ಮಾಡಿಲ್ಲ. ಇದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಒಂದು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾನು ಒಂದು ಅರ್ಧ ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಒಂದು 3 ಆರ್ 4 ಚಿಲ್ಲಿನ ಹಾಕೋಬೇಕಾಗತ್ತೆ. ನಿಮಗೆ ಎಷ್ಟು ಖಾರ ಬೇಕಾಗುತ್ತೆ ಅಷ್ಟು ನೋಡು ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಜಜ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕೋಬೇಕು. ಸ್ವಲ್ಪ ರುಚಿಗೆ ಬೇಕಾದಷ್ಟು ಆಮೇಲೆ ಕೂಡ ಹಾಕ್ಕೋಬೋದು ನಾವು. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಬೇಗ ಬೇಯೋದಕ್ಕೋಸ್ಕರ ಉಪ್ಪನ್ನ ಇವಾಗಲೇ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾವು ಇಲ್ಲಿ ಯೆಲ್ಲೋ ಪೌಡರ್ನ ಹಾಕ್ಕೊತಿದ್ದೀನಿ. ಎಸ್, ಇದೊಂದು 5 ವಿಸಿಲ್ ಅಷ್ಟು ಕೂಗಿಸ್ಬೇಕಾಗತ್ತೆ, ತುಂಬ ಸ್ಮ್ಯಾಶ್ ಆಗುವಷ್ಟು. ನೋಡಿ, ಇಲ್ಲಿ ಈ ರೀತಿ ಆಗಿರಬೇಕಾಗತ್ತೆ ಆ್ಯಂಡ್ ಸ್ಮ್ಯಾಶ್ ಕೂಡ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾವು ಒಂದು ಪ್ಯಾನ್ ತೊಗೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ ಆ್ಯಂಡ್ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಹಾಗೆ. ಆ್ಯಂಡ್ ಡೈರೆಕ್ಟಾಗಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದೇ ಒಂದು ಮೆಣಸಿನ್ಕಾಯಿನ ತೊಗೊಳ್ಳೋಣ. ಇದು ಖಾರ ಜಾಸ್ತಿ ಇತ್ತು, ಸೊ ಅದಕ್ಕೋಸ್ಕರ ನಾನು ಒಂದೇ ಮೆಣಸಿನ್ಕಾಯಿನ ತೊಗೊಂಡೆ. ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಒಂದು 2-3 ತೊಗೊಳ್ಳಿ. ಇಲ್ಲಿ ಕೂಗಿಸ್ಕೊಂಡಿರುವಂಥ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹದ್ದು ಹೆಸರು ಕಾಳನ್ನೆಲ್ಲ ಹಾಕ್ಕೊಳ್ಳೋಣ ಒಳಗೆ. ಎಸ್, ಅದ್ರ ಮೇಲೆ ಒಂದೆರಡು ಗ್ಲಾಸಷ್ಟು ವಾಟರ್ನ ಕೂಡ ಹಾಕೊಂಬಿಡೋಣ ಈಗಲೇ. ಇದು ಫುಲ್ಲು ವಾಟರೆಲ್ಲ ಡ್ರೈ ಆಗೋವರೆಗೂ ನಾವು ಕುದಿಯೋಕ್ಕೆ ಹಾಗೆ ಬಿಡಬೇಕು. ಈಗ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮತ್ತು ಸಾಲ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ನಾನು ಧನಿಯಾ ಪೌಡರ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ 1 ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡರ್ನ. ಇಷ್ಟನ್ನು ಹಾಕಿ ಕುದಿಯೋಕೆ ಬಿಡೋಣ. ಒಂದು 10 ಮಿನಿಟ್ಸ್ ಕುದಿಯೋವರೆಗೂ ವೆಯ್ಟ್ ಮಾಡೋಣ. ಇಲ್ಲಿ ನೋಡಿ, ಇಷ್ಟು ನೀರಾಗಿದೆ. ಸೊ ಅದು ಗಟ್ಟಿ ಆಗೋವರೆಗೂ ಕುದಿಯೋಕ್ಕೆ ಬಿಡಬೇಕು. ಏಕೆಂದರೆ ಚಿಲ್ಲಿ ಪೌಡರ್ ಎಲ್ಲ ಹಾಕಿದ್ದವಲ್ಲ, ಸ್ವಲ್ಪ ಕುದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ. ನೋಡಿ, ಈ ರೀತಿ. ಎಸ್, ಇಷ್ಟು ತಿಕ್ಕಾಗಿ ಇರಬೇಕಾಗತ್ತೆ. ಸೊ ಚಪಾತಿಗೆ ಆ್ಯಂಡ್ ರೈಸ್ಗೆ, ದೋಸೆಗೂ ಕೂಡ ಇದು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿ ಸ್ಪೈಸಿ ಆಗಿರುತ್ತೆ, ಖಾರ ಖಾರವಾಗಿ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. And thank you for watching.